ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಬಿಹಾರದಲ್ಲಿ ಚುನಾವಣಾ ಪ್ರಚಾರಗಳು ಅಬ್ಬರದಿಂದ ಸಾಗ್ತಾ ಇದ್ದಾವೆ. ಈ ನಡುವೆ NDAದಲ್ಲಿ ಸಾಕಷ್ಟು ಬಿರುಕಿದೆ. ಅದು ನಿಮಗೆಲ್ರಿಗೂ ಗೊತ್ತಿರುವಂತಹ ವಿಚಾರವೇ. ಸಾಕಷ್ಟು ಬಾರಿ ನಾನು ಆ ವಿವರಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಅಲ್ಲಿ ಸೀಟು ಹಂಚಿಕೆ ವಿಚಾರದಿಂದ ಹಿಡಿದು ಚಿರಾಗ್ ಪಾಸ್ವಾನ್ ವಿಚಾರವಾಗಿ, ಚಿರಾಗ್ ಪಾಸ್ವಾನ್ಗೆ 29 ಸೀಟುಗಳು ಕೊಟ್ಟಿರುವ ವಿಚಾರವಾಗಿ ನಿತೀಶ್ ಕುಮಾರ್ ಮತ್ತು JDUಗೆ ದೊಡ್ಡ ತಕರಾರಿದೆ. ಯಾಕೆಂದರೆ ಚಿರಾಗ್ ಪಾಸ್ವಾನ್ ಆ ಸೀಟುಗಳನ್ನು ಬಳಸ್ಕೊಂಡು JDU ಮತ್ತು ನಿತೀಶ್ ಕುಮಾರನ್ನ ಒಂದು ರೀತಿ ಒಂದು ಗತಿ ಕಾಣಿಸ್ಬೇಕು ಅನ್ನುವಂಥ ಸಂಚಿನಲ್ಲಿದ್ದಾರೆ. ಆದರೆ ಆ ಸಂಚು ರೂಪಿಸಿರುವಂಥದ್ದು BJPನೇ ಅಂತ JDU ಮತ್ತು ನಿತೀಶ್ ಕುಮಾರ್ಗೆ ಅರ್ಥ ಆಗೋಗಿದೆ. ಹೇಗಾದರೂ ಮಾಡಿ ಈ ಬಾರಿ ನಿತೀಶ್ ಕುಮಾರನ್ನ ಮುಖ್ಯಮಂತ್ರಿ ಆಗದಂತೆ ನೋಡಿಕೊಳ್ಳಬೇಕು. ಗೆದ್ದ ತಕ್ಷಣವೇ ಏನಾದರೂ ಒಂದು ತಂತ್ರ, ಪ್ರತಿತಂತ್ರ, ಕುತಂತ್ರ, ಷಡ್ಯಂತ್ರ ಏನಾದರೂ ಒಂದು ಮಾಡಿ ನಿತೀಶ್ ಕುಮಾರನ್ನ ಪಕ್ಕಕ್ಕೆ ಸರಿಸಿ BJPಯ ಮುಖ್ಯಮಂತ್ರಿಯನ್ನ ಅಲ್ಲಿ ಕೂರಿಸ್ಬೇಕು ಅಂತ. ಹಾಗಾಗಿ ಚಿರಾಗ್ ಪಾಸ್ವಾನ್ ಕೇಳಿದಷ್ಟು 29 ಸೀಟುಗಳನ್ನು ಕೊಟ್ಟಿದ್ದಾರೆ. ಆ 29ರಲ್ಲಿ ಸುಮಾರು 14 ಸೀಟು BJPಯವರೇ ಚಿರಾಗ್ ಪಾಸ್ವಾನ್ ಚಿಹ್ನೆಯಲ್ಲಿ, ಚಿರಾಗ್ ಪಾಸ್ವಾನ್ರ LJP Paswan ಬಣ ಇದೆ ಏನಿದೆಯಲ್ಲ ಅವರ ಚಿಹ್ನೆಯಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ನಾಳೆ ಗೆದ್ದರೆ ಅವರನ್ನ ಚಿರಾಗ್ ಪಾಸ್ವಾನ್ ಸಹ ತಡೆಯೋದಕ್ಕಾಗೋದಿಲ್ಲ, ಅವರು BJP ಕಡೆಗೆ ಬರ್ತಾರೆ. ಆ ಒಂದು ಸನ್ನಿವೇಶ ನಿರ್ಮಾಣ ಆಗಬೇಕು. ಆ ಮೂಲಕ BJPಯ ಮುಖ್ಯಮಂತ್ರಿಗೆ ಮೊಟ್ಟ ಮೊದಲ ಬಾರಿಗೆ BJP ಮುಖ್ಯಮಂತ್ರಿಯನ್ನ ಬಿಹಾರದಲ್ಲಿ ತರಬೇಕು ಅನ್ನೋದು ಅಮಿತ್ ಶಾ ಪಟ್ಟು. ಹಾಗಾಗಿ ನಿತೀಶ್ ಕುಮಾರ್ರನ್ನ ಅಲ್ಲಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಲ್ಲ. ಕಳೆದ 20 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿ ಆಗ್ತಾ ಇರೋದು, ಯಾಕೆ ಘೋಷಣೆ ಮಾಡಿಲ್ಲ, ಯಾರು ನಿಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಪತ್ರಕರ್ತರು ಅಥವಾ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಅಮಿತ್ ಶಾ ಪದೇ ಪದೇ ಹೇಳ್ತಾ ಇರೋದು, ಚುನಾವಣೆ ಮುಗಿದ ನಂತರ MLAಗಳು ಡಿಸೈಡ್ ಮಾಡ್ತಾರೆ. 2020ರಲ್ಲಿ ಹಾಗಿರ್ಲಿಲ್ಲ, 2015ರಲ್ಲಿ ಇರಲಿಲ್ಲ, 10ರಲ್ಲಿ ಇರಲಿಲ್ಲ, ಯಾವುದರಲ್ಲೂ ಇರಲಿಲ್ಲ. ಆದರೆ 2025ಕ್ಕೆ ಮಾತ್ರ ಚುನಾವಣೆ ಮುಗಿದ ನಂತರ ಮಾಡ್ತಾರಂತೆ. ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಗೇ ನಡೀಬೇಕಂತೆ. ಹಾಗಾದ್ರೆ 2020ರಲ್ಲಿ ಇವ್ರು ಮಾಡಿದ್ರಲ್ಲ, ನಿತೀಶ್ ಕುಮಾರೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ್ರಲ್ಲ, ಅದು ಪ್ರಜಾಪ್ರಭುತ್ವ ವಿರೋಧಿ ನಡೆನ, ಇದು ಪ್ರಜಾಪ್ರಭುತ್ವ ವಿರೋಧಿ ನಡೆನ? ಯಾವ್ದಾದ್ರು ಒಂದಾದ್ರೂ ವಿರೋಧಿ ನಡೆ ಆಗಿರ್ಬೇಕಲ್ಲ. ಇದು ಸರಿಯಾದರೆ ಅದು ತಪ್ಪು, ಅದು ತಪ್ಪಾದರೆ ಅದು ಸರಿಯಾದರೆ ಇದು ತಪ್ಪಾಗತ್ತೆ. ಎನಿಹೌ ಅದು ರಾಜಕೀಯ. ಅದರಲ್ಲೂ ಅಮಿತ್ ಶಾ ಕುತಂತ್ರ ಷಡ್ಯಂತ್ರ ಮಾಡೋದ್ರಲ್ಲಿ ಇದಕ್ಕಾಗಿಯೇ ಹುಟ್ಟಿರೋದು ನಾನು ಅನ್ನುವಂಥ ಮನಸ್ಥಿತಿಯನ್ನು ಪ್ರದರ್ಶಿಸುವಂತಹ ವ್ಯಕ್ತಿ. ಹಾಗಾಗಿ ನಾವು ಹೆಚ್ಚಿಗೆ ಅದರ ಬಗ್ಗೆ ಮಾತಾಡೋಕ್ಕೆ ಅವಶ್ಯಕತೆ ಇಲ್ಲ. ಬಟ್ ನಾನು ಬರ್ತಾ ಇರೋದು ಯಾವ ವಿಚಾರಕ್ಕೆ ಅಂದರೆ, ಮೋದಿ ಭಾಷಣ ಮಾಡಬೇಕಾದ್ರೆ ನಿತೀಶ್ ಕುಮಾರ್ ಸಹ ವೇದಿಕೆಯಲ್ಲಿ ಇರಬೇಕಾದ್ರೇನೆ ಭಾಷಣದಲ್ಲಿ 45 ನಿಮಿಷಗಳ ಭಾಷಣದಲ್ಲಿ ನಿತೀಶ್ ಕುಮಾರ್ ಹೆಸರೇ ಹೇಳಲಿಲ್ಲ. ಆರಂಭದಲ್ಲಿ ವೇದಿಕೆ ಮೇಲಿದ್ದಾರೆ ಅಂತ ಹೇಳಿದ್ದು ಬಿಟ್ರೆ ಏನೂ ಇಲ್ಲ. ಮತಯಾಚನೆಗೂ ಸಹ ನರೇಂದ್ರ ಮೋದಿ ಬಳಸಿದ್ದು ಅಬ್ಕಿ ಬಾರ್ NDA ಸರ್ಕಾರ, ನಿತೀಶ್ ಕುಮಾರ್ ಹೆಸರಿಲ್ಲ, ನಿತೀಶ್ ಕುಮಾರ್ರನ್ನ ಸೈಡ್ ಲೈನ್ ಮಾಡ್ಬಿಟ್ಟಿದೀವಿ ಅನ್ನೋದನ್ನ ಈ ಮೂಲಕ ಹೇಳ್ತಿದ್ರು. ನಿತೀಶ್ ಕುಮಾರ್ ಪಾಪ ಕೈ ಕೈ ಹಿಸುಕೊಂಡು ಕೂತಿದ್ರು ಸ್ಟೇಜ್ ಮೇಲೆ. ಆದರೆ ನಿತೀಶ್ ಕುಮಾರ್ಗೆ ಸ್ವಲ್ಪ ವಯಸ್ಸಾಗಿರ್ಬೋದು, ಆರೋಗ್ಯ ಕೆಟ್ಟಿರಬಹುದು, ಅವರ ಕಿಚ್ಚು ಮಾತ್ರ ಕಡಿಮೆ ಆಗಿಲ್ಲ. ಪ್ರತಿ ಹಂತದಲ್ಲೂ ಸಹ ಬಿಜೆಪಿ ಮಾಡ್ತಿರುವಂತಹ ಪ್ರತಿ ತಂತ್ರಕ್ಕೂ ಪ್ರತಿತಂತ್ರ, ಅದಕ್ಕೆ ಈ ತಿರುಗೇಟು ಎದುರೇಟು ಎಲ್ಲ ಕೊಡ್ತಾನೆ ಬರ್ತಿದ್ದಾರೆ ಇಲ್ಲಿಯವರೆಗೆ. ಈಗ ಈ ಮೋದಿ ಭಾಷಣಕ್ಕೂ ಸಹ ಎದುರೇಟನ್ನು ಕೊಟ್ಟಿದ್ದಾರೆ, ನೇರ ನೇರ ಎದುರೇಟು ಕೊಟ್ಟಿದ್ದಾರೆ. ಏನ್ ಮಾಡಿದ್ರು? ಈ ಭಾಷಣ ಆಗಿದ್ದ ಮಾರನೇ ದಿನಾನೇ ಊರ್ ತುಂಬ ಪೋಸ್ಟ್ಗಳು, ಬಿಹಾರ್ ತುಂಬ ಪೋಸ್ಟ್ಗಳು, ಮಾಧ್ಯಮದ ತುಂಬ ಪೋಸ್ಟ್ಗಳು. 25 ವರ್ಷದಿಂದ 30 ವರ್ಷದ ಆಡಳಿತದ ಕಡೆಗೆ ನಿತೀಶ್ ಕುಮಾರ್ ಅಂತ ನಿತೀಶ್ ಕುಮಾರ್ ಫೋಟೋ ಮಾತ್ರ, ಬೇರೆ ಯಾರಿಲ್ಲ, ನಿತೀಶ್ ಕುಮಾರ್ ಫೋಟೋ ಮಾತ್ರನೇ ಹಾಕಿ ಅಷ್ಟು ಪ್ರಚಾರ ಶುರು ಹಚ್ಕೊಂಡಿದ್ದಾರೆ. ಅಲ್ಲಿ NDA ಅನ್ನುವ ಮಾತೇ ಇಲ್ಲ. JDU Nitish Kumar, ನಾನಿದ್ದರೇನೆ NDA ಅನ್ನುವಂತಹ ಸಂದೇಶವನ್ನ ಆ ಮೂಲಕ ನಿತೀಶ್ ಕುಮಾರ್ ಬಿಹಾರದ ಜನತೆಗೆ ಕೊಡ್ತಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಮೋದಿಗೆ, ಅಮಿತ್ ಶಾಗೆ, ಬಿಜೆಪಿ ನಾಯಕರಿಗೆ ಕೊಡ್ತಿದ್ದಾರೆ. ಸ್ಪಷ್ಟವಾಗಿ ಆ ಪೋಸ್ಟ್ಗಳು ಅದನ್ನೇ ಹೇಳ್ತಿರುವಂತಹದ್ದು. ಇನ್ನು ಈ ಕಡೆ ಇಂಡಿಯಾ ಮೈತ್ರಿಕೂಟ ಅಥವಾ ಮಹಾಗಠಬಂಧನ್ ಅಂತ ಏನು ಕರೀತಾರೆ ಬಿಹಾರದಲ್ಲಿ, RJD, Congress, communist ಮತ್ತು ಇನ್ನೊಂದೆರಡು ಪಕ್ಷಗಳು, ಅವುಗಳು ಈಗ ಒಮ್ಮತದಿಂದ ತೇಜಸ್ವಿ ಯಾದವ್ ಅವರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಬಿಟ್ಟಿದ್ದಾವೆ ಮತ್ತು NDAಗೆ, ನರೇಂದ್ರ ಮೋದಿಗೆ, ಅಮಿತ್ ಶಾಗೆ ಸವಾಲು ಹಾಕ್ತಿದ್ದಾವೆ. ನಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಎಲ್ಲಿದ್ದಾರೆ, ನಿಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ಎಲ್ಲಿದ್ದಾರೆ, ಯಾರು ನಿಮ್ಮ ಮುಖ್ಯಮಂತ್ರಿ ಅಭ್ಯರ್ಥಿ ತೋರಿಸಿ ಅಂತ ದೊಡ್ಡ ಸವಾಲು ಹಾಕ್ತಿದ್ದಾರೆ. ಅದಕ್ಕೆ ಉತ್ತರ ಕೊಡೋದಕ್ಕೆ NDAಗೆ ಸಾಧ್ಯ ಆಗ್ತಿಲ್ಲ. ಆದರೂ ಸಹ ತಾವು ಏನೂ ಕಡಿಮೆ ಇಲ್ಲ, ನಾವೇ ಗೆಲ್ಲೋದು ಅನ್ನುವ ರೀತಿಯಲ್ಲಿ ಬಿಲ್ಡಪ್ ಅನ್ನು ಮಾತ್ರ ನರೇಂದ್ರ ಮೋದಿ, ಅಮಿತ್ ಶಾ ದೊಡ್ಡ ಮಟ್ಟದಲ್ಲೇ ಕೊಡ್ತಿದ್ದಾರೆ. ಮೇ ಬಿ ಚುನಾವಣಾ ಆಯೋಗ ಇದೆ, ಚುನಾವಣಾ ಅಧಿಕಾರಿಗಳು ನಮ್ಮ ಜೊತೆ ಇದ್ದಾರೆ, ನಾವು ಗೆದ್ದೆ ಗೆಲ್ತೀವಿ ಅನ್ನುವಂತಹ ನಂಬಿಕೆ ಇರಬಹುದು. ಯಾಕೆಂದ್ರೆ ಜನ ಏನು ಓಟ್ ಹಾಕಿದ್ರು ಸಹ ಚುನಾವಣಾ ಆಯೋಗ ನಿಷ್ಪಕ್ಷಪಾತವಾಗಿದ್ದರೆ ಮಾತ್ರನೇ ಜನರ ಅಭಿಪ್ರಾಯ, ಜನರ ಮನದಾಳದ ಆಸೆ ಈಡೇರೋದು, ಅಥವಾ ಅವರು ಯಾರಿಗೆ ಓಟ್ ಹಾಕಿದಾರೋ ಅವ್ರು ಗೆಲ್ಲೋದು. ಚುನಾವಣಾ ಆಯೋಗ ಏನಾದರೂ ಗೇಮ್ ಆಡ್ಬಿಟ್ರೆ ಯಾರಿಗೆ ಓಟ್ ಹಾಕಿದ್ರು ಅಷ್ಟೇನೆ, ಯಾರಿಗೆ ಮತ ಚಲಾಯಿಸಿದ್ರು ಅಷ್ಟೇನೆ.
ಆ ಯೋಚನೆ ಏನಾದರೂ ಇದೆಯೋ ಏನೋ ಗೊತ್ತಿಲ್ಲ ನರೇಂದ್ರ ಮೋದಿ ಅಮಿತ್ ಶಾಗೆ. ಅವರಂತೂ ಬಗ್ಗುತ್ತಾನೆ ಇಲ್ಲ. ಯಾವುದೇ ಸನ್ನಿವೇಶದಲ್ಲೂ ನಾವು ನಿತೀಶ್ ಕುಮಾರ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲ್ಲ, ಚುನಾವಣೆ ಮುಗಿದ ಮೇಲೇನೆ ನಿರ್ಧಾರ ಮಾಡ್ತೀವಿ ಅಂತ. ಏನಿಲ್ಲ, ಮಹಾರಾಷ್ಟ್ರದಲ್ಲಿ ಮಾಡಿದ್ರಲ್ಲ ಅದೇ ಸ್ಟ್ರಾಟಜಿ. ಏಕನಾಥ್ ಶಿಂದೆ ಮುಖ್ಯಮಂತ್ರಿ ಆಗಿದ್ರು. ಏಕನಾಥ್ ಶಿಂದೆ ಅವರನ್ನ ಸೈಡ್ ಲೈನ್ ಮಾಡಬೇಕು ಅಂತ ಮೊದಲೇ ನಿರ್ಧರಿಸಿ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಣೆ ಮಾಡಲಿಲ್ಲ. ಆದರೆ ಕೇಳಿದ್ರೆ ಏಕನಾಥ್ ಶಿಂದೆ ಅವರು ನಮ್ಮ ಲೀಡರು, ಅವರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತಿದ್ದೀವಿ, ನೇತೃತ್ವದಲ್ಲಿ ಹೋಗ್ತಿದ್ದೀವಿ, ಅವರೇ CM ಅಂತ ಎಲ್ಲೂ ಹೇಳ್ಕೊಳ್ಳಿಲ್ಲ. ಚುನಾವಣೆ ಮುಗೀತು, ಏಕನಾಥ್ ಶಿಂದೆನ ಪಕ್ಕಕ್ಕೆ ಸರಿಸಿದ್ರು, ದೇವೇಂದ್ರ ಫಡ್ನವೀಸ್ನ ತಗೊಂಬಂದು ಮುಖ್ಯಮಂತ್ರಿ ಮಾಡಿದ್ರು. ಮುಖ್ಯಮಂತ್ರಿ ಆಗಿದ್ದಂತಹ ಏಕನಾಥ್ ಶಿಂದೆ ಈಗ ಉಪಮುಖ್ಯಮಂತ್ರಿ ಮಹಾರಾಷ್ಟ್ರದಲ್ಲಿ. ಇಂಥ ಅಸಹ್ಯ ನೋಡಿ ಅದು. ಮುಖ್ಯಮಂತ್ರಿಯಿಂದ ಉಪಮುಖ್ಯಮಂತ್ರಿ ಅಷ್ಟೇ ಅವ್ರದ್ದು, BJP ಅವ್ರದ್ದು, NDAದು. ಅದರಲ್ಲೂ ವಿಶೇಷವಾಗಿ ಅಮಿತ್ ಶಾ ಅನ್ನುವಂಥ ಏನು ಕೊಳಕು ರಾಜಕಾರಣದಲ್ಲಿ ಎಕ್ಸ್ಪರ್ಟ್ ಆಗಿರುವಂಥ ವ್ಯಕ್ತಿಯ ಕೊಳಕು ರಾಜಕಾರಣ, ಕೊಳಕು ಷಡ್ಯಂತ್ರ ಹೀಗೆ ಇರುತ್ತೆ. ಸೊ ಬಿಹಾರದಲ್ಲಿ ಸಹ ನಿತೀಶ್ ಕುಮಾರನ್ನ ಪಕ್ಕಕ್ಕೆ ಸರಿಸೋದಕ್ಕೆ ಎಲ್ಲ ಸಿದ್ಧತೆ ಆಗಿದೆ. ಬಟ್ ನಿತೀಶ್ ಕುಮಾರ್ ಕಡೆ ಕ್ಷಣದವರೆಗೂ ಹೋರಾಡ್ತಿದ್ದಾರೆ. ಏನಾಗುತ್ತೆ, ಚುನಾವಣಾ ಫಲಿತಾಂಶಗಳು ಯಾರಿಗೆ ಎಷ್ಟು ನಂಬರ್ಸ್ ಕೊಡ್ತವೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ. ಮುಖ್ಯಮಂತ್ರಿಯಾಗಿ ನಿತೀಶ್ ಕುಮಾರನ್ನ ಮಾಡಿಲ್ಲ ಅಂದರೆ ನಿತೀಶ್ ಕುಮಾರ್ ಏನು ಸುಮ್ಮನೆ ಕೂರಲ್ಲ, ಜಂಪ್ ಮಾಡೋದವ್ರಿಗೇನು ಹಳೇದೇನಲ್ಲ ಹೊಸದೇನಲ್ಲ, ಯಾವಾಗ ಬೇಕಾದ್ರೂ ಜಂಪ್ ಆಗ್ತಾರೆ. ಸೀದಾ ಲಾಲು ಪ್ರಸಾದ್ ಯಾದವ್ ಮನೆಗೆ ಹೋಗ್ತಾರೆ, ಏನೋ ಒಂದು ಒಪ್ಪಂದ ಮಾಡ್ಕೊಳ್ತಾರೆ, ಅದಂತೂ ಗ್ಯಾರಂಟಿ. ಎಲ್ಲರೂ ಹೇಳ್ತಿರೋದು ಒಂದೇ ಮಾತು, ನಿತೀಶ್ ಕುಮಾರ್ ಆರೋಗ್ಯವಾಗಿರುವವರೆಗೂ ಅವರೇ ಮುಖ್ಯಮಂತ್ರಿ. ಅವರನ್ನು ಮುಖ್ಯಮಂತ್ರಿ ಮಾಡಲಿಲ್ಲ ಅಂದರೆ ಅವರು ಈ ಕಡೆಯಿಂದ ಆ ಕಡೆಗೆ, ಆ ಕಡೆಯಿಂದ ಈ ಕಡೆಗೆ ಒಂದು ಕ್ಷಣದಲ್ಲಿ ಹಾರ್ಬಿಡ್ತಾರೆ. BJPದು, ಅಮಿತ್ ಶಾದು, ಮೋದಿದು ತಂತ್ರ ಕುತಂತ್ರ ಷಡ್ಯಂತ್ರ ಯಾವುದು ನಡೆಯೋದಿಲ್ಲ ಅಂತ. Will wait. November 14ಕ್ಕೆ ಫಲಿತಾಂಶಗಳಿದೆ ಬಿಹಾರ ಚುನಾವಣೆ ಇದು. ಅವತ್ತು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಅವತ್ತು ನಿಮಗೆ ಅಪ್ಡೇಟ್ ಕೊಡ್ತೀವಿ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗವರಪು.